ಅಭ್ಯಂಗಂ ಆಚರೇತ್ ನಿತ್ಯಂ ಪ್ರತಿ ನಿತ್ಯ ಮೈಗೆ ಎಣ್ಣೆಯನ್ನ ಹಚ್ಚಿ ಸ್ನಾನ ಮಾಡಬೇಕು ಅಂತ ಹೇಳಿದಾರೆ ತಣ್ಣೀರಿಂದ ನೀವು ಸ್ನಾನ ಮಾಡ್ತೀನಿ ಅನ್ನೋದಾದ್ರೆ ಫಸ್ಟ್ ನೆತ್ತಿಗೆ ಹಾಕೋಬೇಕು ತಲೆಯಿಂದ ಸ್ನಾನವನ್ನು ಶುರು ಮಾಡಬೇಕು ಬಿಸಿ ನೀರಿಂದ ಶುರು ಮಾಡ್ತೀನಿ ಅನ್ನೋದಾದ್ರೆ ಪಾದಗಳಿಂದ ಶುರು ಮಾಡಬೇಕು ಚರ್ಮದಲ್ಲಿ ಏಳು ಪದರಗಳಿರತ್ತೆ ಸೆವೆನ್ ಲೇಯರ್ಸ್ ಇರುತ್ತೆ ಆ ಒಂದೊಂದು ಪದರದಿಂದ ಆ ಎಣ್ಣೆಯ ಗುಣ ಶರೀರದ ಒಳಗಡೆ ಹೋಗಲಿಕ್ಕೆ ಏಳು ನಿಮಿಷ ಬೇಕು ಎಣ್ಣೆ ಹಚ್ಚಿದ ಮೇಲೆ ಶರೀರಕ್ಕೆ ನೇರವಾಗಿ ಗಾಳಿಯಾಗಲಿ ಬಿಸಿಲಾಗ್ಲಿ ಬೀಳಬಾರದು ದಿನ ಎಣ್ಣೆ ಹಚ್ಚಿದ್ರೆ ಕೂದಲು ಉದ್ರೋತ್ತೆ ಅನ್ನೋದು ಶುದ್ಧ ಸುಳ್ಳು ತಲೆ ಸ್ನಾನ ಮಾಡಬೇಕಾದ್ರೆ ತಲೆಗೆ ಎಣ್ಣೆ ಹಚ್ಚಿ ಅಂತ ಹೇಳಿದೆ ಅಲ್ಲ ನಾನು ಸ್ನಾನ ಮಾಡಿದ ನಂತರ ತಲೆಗೆ ಎಣ್ಣೆ ಹಚ್ಕೋಬೇಕು ಆಯುರ್ವೇದದ ಅಭ್ಯಂಗ ಹೇಳ್ತಿರೋದು ಮೇಲ್ಗಡೆಯಿಂದ ಕೆಳಗೆ ಕೆಳಗಡೆಯಿಂದ ಮೇಲೆ ಹಚ್ಕೊಳ್ಳೋ ಹಾಗಿಲ್ಲ ಸ್ನಾನಕ್ಕೆ ಬರೋಣ ಈಗ ಸ್ನಾನಕ್ಕೆ ಯಾವ ನೀರು ಒಳ್ಳೇದು ತಣ್ಣೀರು ಸ್ನಾನನ ಬಿಸಿನೀರು ಸ್ನಾನನ ಜನರಲ್ಲಿ ಆಯುರ್ವೇದದಲ್ಲಿ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ಎಲ್ಲರಿಗೂ ಯಾವುದೇ ರೋಗ ಇರಲಿ ಬಿಡಲಿ ಎಲ್ಲರಿಗೂ ತಣ್ಣೀರಿನ ಸ್ನಾನ ಒಳ್ಳೆಯದು ಅಂತ ಆದರೆ ಅಲ್ಲಿ ಒಂದು ನಿರ್ದೇಶ ಹೇಳ್ತಾರೆ ಹಾಗಂತ ಹಿಮಾಲಯದಲ್ಲಿ ಹೋಗ್ಬಿಟ್ಟು ನಾನು ತಣ್ಣೀರ್ ಸ್ನಾನ ಮಾಡ್ತೀನಿ ಅಂದರೆ ಆಗೋದಿಲ್ಲ ಸೊ ಋತು ಅನುಸಾರ ಬೇಕಾದಾಗ ಒಂದು ಸ್ವಲ್ಪ ನೀರನ್ನು ಬಿಸಿ ನೀರನ್ನು ಅದಕ್ಕೆ ಸೇರಿಸಬಹುದು ತಣ್ಣೀರಿಂದ ನೀವು ಸ್ನಾನ ಮಾಡ್ತೀನಿ ಅನ್ನೋದಾದರೆ ಫಸ್ಟು ನೆತ್ತಿಗೆ ಹಾಕ್ಕೋಬೇಕು ತಲೆಯಿಂದ ಸ್ನಾನವನ್ನು ಶುರು ಮಾಡಬೇಕು ಆಮೇಲೆ ಮೈಗೆ ಸ್ನಾನ ಮಾಡಬೇಕು ಬಿಸಿ ನೀರಿಂದ ಶುರು ಮಾಡ್ತೀನಿ ಅನ್ನೋದಾದರೆ ಪಾದಗಳಿಂದ ಶುರು ಮಾಡಬೇಕು ಡೈರೆಕ್ಟಾಗಿ ಬಿಸಿ ನೀರನ್ನು ನೆತ್ತಿಗೆ ಹಾಕ್ಕೊಳ್ಳೋ ಹಾಗಿಲ್ಲ ಇದೊಂದು ಸ್ಪಷ್ಟ ನಿರ್ದೇಶ ಕೊಡ್ತಾರೆ ನೆಕ್ಸ್ಟ್ ಸ್ನಾನ ಮಾಡಬೇಕಾದ್ರೆ ಸೋಪ್ ಬೇಕು ನಮಗೆ ಯಾವ ಸೋಪ್ ಯೂಸ್ ಮಾಡೋಣ ಸಾಧ್ಯ ಆದಷ್ಟು ಮನೆಯಲ್ಲೇ ತಯಾರು ಮಾಡ್ಕೊಂಡಂಥ ಹೆಸರು ಕಾಳು ಇರ್ಬೋದು ಕಡಲೆಕಾಳು ಇರ್ಬೋದು ಬಟಾಣಿ ಇರ್ಬೋದು ಬೇವಿನ ಸೊಪ್ಪು ತುಳಸಿ ಬೂತ್ ಕುಂಬಳಕಾಯಿ ಸಿಪ್ಪೆ ದಾಳಿಂಬೆ ಸಿಪ್ಪೆ ಲಿಂಬೆಹಣ್ಣಿನ ಸಿಪ್ಪೆ ಇದರದ ಒಂದು ಪುಡಿಯನ್ನ ಮಾಡಿಕೊಂಡು ಸ್ನಾನ ಮಾಡ್ಬೇಕಾದ್ರೆ ಉಪಯೋಗ ಮಾಡೋದು ಬಹಳ ಒಳ್ಳೇದು ಆದರೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಬಹಳ ಮುಖ್ಯವಾಗಿರುವಂಥದ್ದು ನಮ್ಮಲ್ಲಿ ಹೇಳಿರೋದು ಅಭ್ಯಂಗಂ ಆಚರೇತ್ ನಿತ್ಯಂ ಪ್ರತಿ ನಿತ್ಯ ಮೈಗೆ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡಬೇಕು ಅಂತ ಹೇಳಿದ್ದಾರೆ ಆದರೆ ಈಗ ಈಗೇನಾಗಿದೆ ದೀಪಾವಳಿ ದಿನ ಮಾತ್ರ ಒಂದು ದಿನ ನೆನ್ ಬರುತ್ತೆ ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು ಅಂತ ಹೇಳಿ ಅದು ಶಾಸ್ತ್ರ ಇಲ್ಲಿ ಒಂಚೂರು ನೆತ್ತಿಗೆ ಒಂದು ಒಂದು ಬೊಟ್ಟಿಟ್ಕೊಂಡ್ಬಿಡ್ತೀವಿ ಹೊಕ್ಳುಗ್ ಯಾರೋ ಹೇಳಿದ್ರು ಒಳ್ಳೇದು ಅಂತ ಹೊಕ್ಳಿಗೆ ಒಂದು ಬೊಟ್ಟಿಟ್ಕೊಳ್ತೀವಿ ಸ್ನಾನ ಮಾಡ್ತೀವಿ ಜಗದೀಶ್ ಜಿ ಆಗಲೇ ಹೇಳ್ದಂಗೆ ಅಭ್ಯಂಗ ಮಾಡೋದ್ರಿಂದ ಹಲವಾರು ಕಾಯಿಲೆಗಳು ವಾಸಿಯಾಗುತ್ತೆ ಕಾಯಿಲೆಗಳ ಬಗ್ಗೆ ಹೇಳಬೇಕಾದ್ರೆ ಆಯುರ್ವೇದದಲ್ಲಿ ವಾತದಿಂದ ಎಂಬತ್ತು ಥರ ಕಾಯಿಲೆಗಳು ಹೇಳ್ತಾರೆ ಪಿತ್ತದಿಂದ ನಲವತ್ತು ಥರ ಕಾಯಿಲೆಗಳು ಹೇಳ್ತಾರೆ ಕಫದಿಂದ ಇಪ್ಪತ್ತು ಥರ ಕಾಯಿಲೆಗಳು ಹೇಳ್ತಾರೆ ಬಟ್ ಯಾವುದೇ ಕಾಯಿಲೆ ಬರಬೇಕಾದ್ರೂ ಅಜೀರ್ಣ ಮೂಲ ಕಾರಣ ಅದರ ಜೊತೆಗೆ ವಾತ ಪ್ರಧಾನ ವಾತ ತಂತ್ರ ತಂತ್ರದರಹ ಅಂತ ವಾಯು ಇಲ್ಲದೆ ಇದ್ದರೆ ಕಫ ಆಗಲಿ ಪಿತ್ತ ಆಗಲಿ ಏನು ಮಾಡೋದಿಲ್ಲ ಹಾಗಾಗಿ ವಾಯು ವಿಕೃತಿ ಆಗ್ತಿದ್ದ ಹಾಗೆ ರೋಗಗಳು ಸರಮಾಲೆ ಶುರುವಾಗುತ್ತೆ ಈ ವಾಯುವನ್ನು ಕಮ್ಮಿ ಮಾಡಲಿಕ್ಕೆ ವಿಶೇಷವಾದ ಚಿಕಿತ್ಸೆ ಅಭ್ಯಂಗ ಸ್ನಾನ ಮೈಗೆಲ್ಲ ಎಣ್ಣೆಯನ್ನು ಹಚ್ಚಿಕೊಂಡು ಒಂದು ಗಂಟೆ ನಂತರ ಸ್ನಾನ ಮಾಡಬೇಕು ಯಾಕೆ ಒಂದು ಗಂಟೆ ಚರ್ಮದಲ್ಲಿ ಏಳು ಪದರಗಳಿರುತ್ತೆ ಸೆವೆನ್ ಲೇಯರ್ಸ್ ಇರುತ್ತೆ ಆ ಒಂದೊಂದು ಪದರದಿಂದ ಆ ಎಣ್ಣೆಯ ಗುಣ ಶರೀರದ ಒಳಗಡೆ ಹೋಗಲಿಕ್ಕೆ ಏಳು ನಿಮಿಷ ಬೇಕು ಸೊ ಏಳು ಪದರಗಳು ಅಂತ ಹೇಳಿದ್ರೆ ಏಳು ಏಳು ನಲ್ವತ್ತೊಂಬತ್ತು ನಿಮಿಷ ಬಹುಶಃ ನಮ್ಮಲ್ಲಿ ಕೆಲವರಷ್ಟಾದರೂ ನೋಡಿರ್ತೀವಿ ನಮ್ಮ ಮುತ್ತಾತನೋ ನಮ್ಮ ತಂದೆನೋ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಒಂದು ಗಂಟೆ ಆರಾಮಾಗಿ ಕೂತ್ಕೊಂಡು ಆಮೇಲೆ ಸ್ನಾನ ಮಾಡ್ತಾ ಇದ್ರು ಆದರೆ ಎಣ್ಣೆ ಹಚ್ಚಿ ಬಿಸಿಲಿಗೆ ಕೂತ್ಬಾರ್ದು ಅನ್ನೋದೊಂದು ಇದಿದೆ ಅದೊಂದು ಸ್ವಲ್ಪ ಕೆಲವೊಂದು ತಪ್ಪು ಕಲ್ಪನೆಗಳು ಬಂದ್ಬಿಟ್ಟಿದೆ ನಮ್ಮಲ್ಲಿ ಎಣ್ಣೆ ಹಚ್ಚಿದ ಮೇಲೆ ಶರೀರಕ್ಕೆ ನೇರವಾಗಿ ಗಾಳಿಯಾಗಲಿ ಬಿಸಿಲಾಗಲಿ ಬೀಳಬಾರ್ದು ರೂಮ್ ಒಳಗೆ ಕೂತ್ಕೊಂಡಿರ್ಬೇಕು ಅನ್ನೋ ನಿರ್ದೇಶ ಸೊ ಹಾಗಾಗಿ ಆಗಿನ ಕಾಲದವರ ದೀರ್ಘ ಆಯಸ್ಸಿನ ಅಥವಾ ರೋಗ ಇಲ್ಲದೆ ಜೀವನ ಮಾಡಿದಂಥ ಗುಟ್ಟು ಅದೇ ಇರಬಹುದು ಸಾಕಷ್ಟು ಜನ ಈಗಲೂ ಕೆಲವೊಂದು ಹಳ್ಳಿ ಕಡೆ ಈಗಲೂ ಎಣ್ಣೆ ಹಚ್ಚಿ ಸ್ನಾನ ಮಾಡ್ತಾ ಇದ್ದಾರೆ ಬಹಳ ಸುಲಭ ಅನಿಸುತ್ತೆ ಏನ್ ಬರೀ ಮೈಗೆ ಎಣ್ಣೆ ಹಚ್ಕೊಂಡ್ರೆ ಕಾಯಿಲೆ ವಾಸಿ ಆಗುತ್ತಾ ಅಂತ ನಾನು ಹೇಳೋದಕ್ಕಿಂತ ನೀವು ಅನುಭವಿಸಿ ನೋಡಿ ನೆಕ್ಸ್ಟ್ ಒಂದು ತಿಂಗಳು ಬೆಳಿಗ್ಗೆ ಒಂದು ಗಂಟೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದಿರ್ತೀರಲ್ಲ ಮೈಗೆಲ್ಲ ಎಣ್ಣೆ ಸವರ್ಕೊಳ್ಳಿ ಕೊಬ್ಬರಿ ಎಣ್ಣೆ ಆಗುತ್ತೆ ಎಳ್ಳೆಣ್ಣೆ ಆಗುತ್ತೆ ಹರಳೆಣ್ಣೆ ಆಗುತ್ತೆ ಸಾಸಿವೆ ಎಣ್ಣೆ ಆಗುತ್ತೆ ನಿಮ್ಗೆ ಯಾವುದು ಅನುಕೂಲ ಅಂತ ಅನಿಸುತ್ತೆ ನಿಮಗೆ ಅಭ್ಯಾಸ ಇದೆಯೋ ಅದನ್ನು ಹಚ್ಕೊಳ್ಳಿ ಒಂದು ಗಂಟೆ ಮನೆಯೊಳಗೆ ಕಾಟನ್ ಬಟ್ಟೆ ಹಳೆಯ ಬಟ್ಟೆ ಹಾಕ್ಕೊಂಡಿರಿ ನಂತರ ಸ್ನಾನ ಮಾಡಿ ನೋಡಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಒಂದು ವಾರ ನೀವು ಎಣ್ಣೆ ಹಚ್ಚಿ ಸ್ನಾನ ಮಾಡಿದ್ರೇ ಸಾಕಷ್ಟು ಬದಲಾವಣೆಗಳು ಬರಲಿಕ್ಕೆ ಶುರು ಆಗುತ್ತೆ ಹಾಗಾಗಿ ಅವ್ಯಂಗಂ ಆಚರೇ ನಿತ್ಯಂ ಪ್ರತಿನಿತ್ಯ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು ಅಂತ ಹೇಳಿದ್ದಾರೆ ಇದು ಬಹಳ ಮುಖ್ಯ ತಲೆಗೆ ಸ್ನಾನ ಮಾಡಬಹುದು ತಪ್ಪು ಅಂತ ಏನಿಲ್ಲ ಮಾಡಬಾರ್ದು ಅಂತ ಎಲ್ಲೂ ಇಲ್ಲ ಕೇರಳದಲ್ಲಿ ನೋಡಿ ಗಂಡಸರಾಗಲಿ ಹೆಂಗಸರಾಗಲಿ ದಿನ ತಲೆ ಸ್ನಾನ ಮಾಡ್ತಾರೆ ನಮ್ಮಲ್ಲಿ ಪದ್ಧತಿ ಅಂತ ಹೇಳಿ ಶುಕ್ರವಾರ ಮತ್ತು ಮಂಗಳವಾರ ಮಾತ್ರ ತಲೆ ಸ್ನಾನ ಮಾಡಬೇಕು ಅಂತ ಶಾಸ್ತ್ರ ಒಂದಷ್ಟು ಜನ ಮಾಡಿಕೊಂಡಿದ್ದಾರೆ ಆ ಥರ ಏನಿಲ್ಲ ದಿನನಿತ್ಯ ಇಬ್ಬರು ಕೂಡ ತಲೆ ಸ್ನಾನ ಮಾಡಬಹುದು ಆ್ಯಂಡ್ ದಿನ ಎಣ್ಣೆ ಹಚ್ಚಿದ್ರೆ ಕೂದಲು ಉದುರುತ್ತೆ ಅನ್ನೋದು ಶುದ್ಧ ಸುಳ್ಳು ಕೇರಳದಲ್ಲಿ ನೋಡಿ ಅವರಿಗೆ ಇರುವಂತಹ ತುಂಬ ಅದ್ಭುತವಾದ ಕೇಶ ಈ ಕಡೆ ಅವ್ರು ಯಾರಿಗೂ ಇಲ್ಲ ಸೊ ಖಂಡಿತ ಏನೂ ಆಗೋದಿಲ್ಲ ಧೈರ್ಯವಾಗಿ ಎಣ್ಣೆ ಹಚ್ಚಿ ಆ್ಯಂಡ್ ತಲೆ ಸ್ನಾನ ಮಾಡಬೇಕಾದ್ರೆ ತಲೆಗೆ ಎಣ್ಣೆ ಹಚ್ಚಿ ಅಂತ ಹೇಳಿದೆ ಅಲ್ಲ ನಾನು ಸ್ನಾನ ಮಾಡಿದ ನಂತರ ತಲೆಗೆ ಎಣ್ಣೆ ಹಚ್ಕೋಬೇಕು ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡಿದರೆ ಉಪಯೋಗ ಆಗೋದಿಲ್ಲ ಉಳಿಬೇಕು ಎಣ್ಣೆ ಈ ಭಾಗದಲ್ಲಿ ಎಣ್ಣೆ ಉಳಿಬೇಕು ಹಾಗಾದರೆ ಆ ದಿನನಿತ್ಯ ಎಣ್ಣೆ ಅಭ್ಯಾಸ ಮಾಡ್ಕೊಂಡವರಿಗೆ ಅರ್ಲಿ ಗ್ರೇಯಿಂಗ್ ಆಗೋದಿಲ್ಲ ಕೂದಲು ಉದುರೋದಿಲ್ಲ ಕೂದಲು ಕಪ್ಪಾಗೇ ಉಳಿಯತ್ತೆ ಉದ್ದ ಬರುತ್ತೆ ಡ್ಯಾಂಡ್ರಫ್ ಬರೋದಿಲ್ಲ ಹಲವಾರು ಅನುಕೂಲಗಳಿದೆ ಅದರಿಂದ ಸೊ ಖಂಡಿತ ಉಪಯೋಗ ಮಾಡಿ ಏನೂ ತೊಂದರೆ ಆಗೋದಿಲ್ಲ ಆದರೆ ಶ್ಯಾಂಪೂ ಬಿಡಿ ಸೀಗೆ ಪುಡಿ ಸುಜ್ಲು ಪುಡಿಯನ್ನು ಉಪಯೋಗ ಮಾಡಿ ಆಯುರ್ವೇದದ ಅಭ್ಯಂಗ ಹೇಳ್ತಿರೋದು ಮೇಲ್ಗಡೆಯಿಂದ ಕೆಳಗೆ ಕೆಳಗಡೆಯಿಂದ ಮೇಲೆ ಹಚ್ಕೊಳ್ಳೋ ಹಾಗಿಲ್ಲ ಮೇಲ್ಗಡೆಯಿಂದ ಕೆಳಗೆ ಹಚ್ಚಬೇಕು ಸ್ನಾನ ಮಾಡುವಾಗ ನಾವೇನು ಪುಡಿಯನ್ನು ಉಪಯೋಗ ಮಾಡ್ತೀವಿ ಅದು